ಸ್ನೇಹಿತರೆ, ಈಗಾಗಲೇ ನಿಮಗೆ ಗೊತ್ತಾಗಿರ್ಬೋದು, ಇದು ಶರಾವತಿ ಕಣಿವೆಯ ಬಹು ನಿರೀಕ್ಷಿತ, ಬಹುಕಾಲದ, ಬಹು ವರ್ಷದ ಬೇಡಿಕೆ ಆಗಿರ್ತಕ್ಕಂಥ ಸಿಗಂದೂರು ಸೇತುವೆ ಮೇಲೆ ನಾವು ಇರ್ತಕ್ಕಂಥದ್ದು. ಏನ್ ಕೇಳಿದ್ರೆ ಈ ಸೇತುವೆ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಇಲ್ಲಿ ಹೆಚ್ಚು ಕಡಿಮೆ ನಿಮಗೆ ಎಲ್ಲ ಸಿಕ್ಕಿರ್ತದೆ. ಈಗಾಗಲೇ ಸಾಕಷ್ಟು ಮಾಧ್ಯಮಗಳಲ್ಲಿ ಕೂಡ ಪ್ರಚಾರ ಪಡ್ಕೊಂಡಿದೆ. ನಮಗೆಲ್ಲಕ್ಕಿಂತ ಹೆಚ್ಚಾಗಿ ನಮಗೆ ದ್ವೀಪದ ಈ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ಇಲ್ಲಿಯವರಿಂದ ಸಿಗ್ತಕ್ಕಂಥ ಮಾಹಿತಿಗಳು ನಮಗೆ ಬಹುಮುಖ್ಯ ಆಗ್ತದೆ. ಪ್ರತಿನಿತ್ಯ ನಿಮಗೆ ಸಾಮಾಜಿಕ ಜಾಲತಾಣ, ಫೇಸ್ಬುಕ್, ಯೂಟ್ಯೂಬಲ್ಲಿ ನೋಡಿದ್ರೆ ನಮ್ಮ GT Satyanarayana sir ಅವರು ಪ್ರತಿನಿತ್ಯ ವಿಡಿಯೋಗಳನ್ನು ಮಾಡಿ ಬಿಡ್ತಕ್ಕಂಥ ನಾವೆಲ್ಲ ನೋಡೇ ಇದ್ದೇವೆ. ಸಾಕು. ಶರಾವತಿ ಹಿನ್ನೀರು ಭಾಗದ ಬಹುದಿನದ ಬೇಡಿಕೆಯಾಗಿತ್ತು ಅಥವಾ ಬಹುಕಾಲದ ಬೇಡಿಕೆಯಾಗಿತ್ತು, ಬಹು ವರ್ಷದ ಬೇಡಿಕೆಯಾಗಿತ್ತು ಈ ಸಿಗಂದೂರು ಸೇತುವೆ ನಿರ್ಮಾಣದ ಕನಸು. ಈ ಸೇತುವೆ ಬಗ್ಗೆ ತಾವೇ ಒಂದಷ್ಟು ಮಾಹಿತಿ ಪ್ರದೀಪ್ ಕೊಡಿ. ಈ ಸೇತುವೆ ಬಗ್ಗೆ ತಾವೇ ಮಾಹಿತಿ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತ. ಬನ್ನಿ ಬನ್ನಿ.
ಏನು ಈ ಸಿಗಂದೂರು ಸೇತುವೆ ಇದೆಯಲ್ಲ, ಇದು ಬಹುದಿನದ ಕನಸು. ಇದು ಬಂಗಾರಪ್ಪ ಅವರ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಕಾಲದಿಂದಲೂ ಕೂಡ ಒಂದು ಸೇತುವೆ ಕನಸನ್ನ ಎಲ್ಲಾ ರಾಜ್ಯಗಳು ಪಕ್ಷ ಹೊರತಾಗಿ ಬಂದಿರತಕ್ಕಂಥ ಕನಸು ಇದು. ಅಂದಿನ ದಿನಗಳಲ್ಲಿ ಕಾಗೋಡು ತಿಮ್ಮಪ್ಪ ಅವರು ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ನಿತಿನ್ ಗಡ್ಕರಿಯನ್ನ ಭೇಟಿಯಾಗಿ ಪ್ರಮುಖ ಅಹವಾಲುಗಳನ್ನ ಹೇಳಿ ಆ ವಿಚಾರದಲ್ಲಿ ಈಗ ಏನು ಯಡಿಯೂರಪ್ಪ ಮತ್ತೆ ರಾಘವೇಂದ್ರ ಅವರು ಕೇಂದ್ರ ಸರ್ಕಾರದ ಅನುದಾನ ತರಲಿ ಯಶಸ್ವಿಯಾಗಿ ಈ ಸೇತುವೆಯನ್ನ ಮಾಡಿದ್ದಾರೆ. ಅದ್ರ ಬಗ್ಗೆ ಹಿನ್ನೀರಿನ ಜನ ಸಾಕಷ್ಟು ಒಂದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ಈಗ ಏನು ಸೇತುವೆ ಕೀರ್ತಿ ಏನಿದ್ರು ಕೂಡ ಮಾಜಿ ಸಚಿವರು ಮತ್ತೆ ಕಾಂಗ್ರೆಸ್ ಪಕ್ಷದ ಹಿರಿಯರಾದಂಥ ಕಾಗೋಡು ತಿಮ್ಮಪ್ಪನವರು ಹಾಗೂ BS ಯಡಿಯೂರಪ್ಪನವರಿಗೆ ಮತ್ತೆ ರಾಘವೇಂದ್ರ ಅವರಿಗೆ ಸಲ್ತಕ್ಕಂಥದ್ದು.
ಪ್ರದೀಪ್ ಹೇಳಿ, ಈಗ ನೀವು ಕಂಡ್ಕಂಡಂತೆ ಈ ಸಿಗಂದೂರು ಏನು ಸೇತುವೆಗೆ ಚಾಲನೆ ಏನು ಕೊಟ್ಟರು ಅಥವಾ ಮಾಡ್ತಾರೆ, ನಿಮ್ಮ ಆಶಯಗಳೇನಿತ್ತು? ಈಗ ಸೇತುವೆ ಆಗ್ತಾ ಇದೆ ಅಥವಾ ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಾರ್ಪಣೆ ಕೂಡ ಆಗತ್ತೆ, ನೀವು ಕನ್ಸು ಕಂಡಿದ್ರೆ ಈ ಸೇತುವೆ ಮೇಲೆ ನಿಂತು ನಾನು ಮಾತಾಡ್ತೇನೆ ಅಂತ?
ಖಂಡಿತ ಇಲ್ಲ. ಖಂಡಿತ ಅಂದ್ರೆ ಇದು ಏನು ಹುಡುಗಾಟಿಕೆ ವಿಚಾರ ಅಲ್ಲ. ಸೇತುವೆ, ಶರಾವತಿ ಸೇತುವೆ ಲಾಂಚನ್ನೇ ಒಂದ್ ಬಿಡೋದು, ಒಂದು ಲಾಂಚ್ ಇತ್ತು ಮೊದಲು. ಎಲ್ಲಿ ನಮ್ಮ ಅಜ್ಜನ ಕಾಲದಲ್ಲಿ ಒಂದು ಲಾಂಚ್ ಇತ್ತು. ಆ ಮರದ ಹಲಗೆಗಳನ್ನು ಹಾಕಿ ಆ ಗಾಡಿಗಳನ್ನು ಆಡಿಸಿ ಭಾರಿ ಕಷ್ಟ. ಆ ಏನು ಎರಡು ಲಾಂಚ್ ಏನು ಹೊಸ ದೊಡ್ಡ ಲಾಂಚ್ಗಳನ್ನ ಬಿಡೋದೇ ಕಷ್ಟ ಅಂತ ಇತ್ತು. ಆಗಿನ ಇದರಲ್ಲಿ ಹೊಸ ಲಾಂಚ್ಗಳನ್ನ 2-3 ಲಾಂಚ್ಗಳನ್ನ ಬಿಟ್ರು. ಹೊಸಮುಖಿಗೆ ಒಂದು ಮತ್ತೆ ಇಲ್ಲಿ ಎರಡನ್ನ ಪ್ರತ್ಯೇಕವಾದ ಲಾಂಚ್ಗಳನ್ನ ಕೊಟ್ರು. ಈಗ ಏನು ರಾಜ್ಯ ಸರ್ಕಾರದ ಅನುದಾನ ಕಡಿಮೆ ಇರೋದ್ರಿಂದ ಬಹುತೇಕ ಆಯಾ ದಿನಗಳಲ್ಲಿ ಕಷ್ಟ ಅನ್ಸಿತ್ತು. ಬಟ್ ಇವಾಗ ಅನುದಾನಗಳು ಜಾಸ್ತಿ, ಒಂದು ರಾಜಕೀಯ ಇಚ್ಛಾಶಕ್ತಿ ಇದ್ರದ್ದೆಲ್ಲ ಕ್ರೋಢೀಕರಿಸಿ ಒಂದು ಇವತ್ತು ಕನಸನ್ನ ನನಸಾಗಂತ ಕೆಲಸ ಮಾಡಿದ್ದಾರೆ. ಈಗ ಏನು ಮರಕುಟಕದವರೆಗೂ ರಸ್ತೆ ಇದೆಯಲ್ಲ, ಅದು ತುಂಬಾ ಕಿರಿದಾಗಿದೆ. ಈಗ NH ಕಾಮಗಾರಿ, ರಸ್ತೆ ಕಾಮಗಾರಿಯು ಕೂಡ ಆದಷ್ಟು ಬೇಗ ಪೂರ್ಣ ಆದ್ರೆ ಆಕ್ಸಿಡೆಂಟ್ಗಳು ಮತ್ತೊಂದು ಮುಗಿದೊಂದು ಅನಾಹುತಗಳು ತಪ್ಪಿಸ್ಬೋದು ಅಂತ ನನ್ನ ಅನಿಸಿಕೆ. ಯಾಕಂತಂದ್ರೆ ಈಗ ಸೇತುವೆ ಆಯ್ತು, ಗಾಡಿಗಳು ಮಂಗಳೂರು ಹೋಗ್ತಕ್ಕಂಥ, ಸಾಗರ ಮಂಗಳೂರು ಹೋಗ್ತಕ್ಕಂಥ ಗಾಡಿಗಳು ಇದೇ ಸೇತುವೆ ಮಾರ್ಗದಲ್ಲಿ ಮರಕುಟಕ ತಲುಪ್ತವೆ. ಮರಕುಟಕ ತಲುಪ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿ ತುಮ್ರಿಯಿಂದ ಅಪ್ ಟು ಮರಕುಟದ ಹೊರಗಡೆ ವರೆಗೂ ತುಂಬಾ ಕಿರಿದಾಗಿದೆ. ಒಂದೊಂದು ವೆಹಿಕಲ್ ಕೂಡ ಒಂದೊಂದ್ ಕಡೆ ಪಾಸ್ ಆಗೋದು ತುಂಬಾ ಕಷ್ಟ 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 ಸಾಧ್ಯ. ಅಂಥದ್ರಲ್ಲಿ ವೆಹಿಕಲ್ಗಳು ಜಾಸ್ತಿ ಆದಂತ ಸಂದರ್ಭದಲ್ಲಿ ಇನ್ನ ಗೂಡ್ಸ್ ಗಾಡಿಗಳು ಜಾಸ್ತಿ ಆಗ್ತವೆ, KSRTC Airavata ಅಂತ ಬಸ್ಗಳು ಜಾಸ್ತಿ ಆದಾಗ ಎಲ್ಲೋ ಒಂದ್ ಕಡೆ ದೊಡ್ಡ ಅನಾಹುತ ಸಂಭವಿಸೋಕ್ಕಿಂತ ಮೊದಲು ಸರ್ಕಾರ ಎಚ್ಚೆತ್ಕೊಂಡು ಸೇತುವೆಗೆ ಕೊಟ್ಟಂತ ಮಹತ್ವನೇ NH ಕೂಡ ಕಾಮಗಾರಿಗೆ ಕೊಟ್ಟು ಅದನ್ನ ಆದಷ್ಟು ಬೇಗ ಪೂರ್ಣಗೊಳಿಸಿದ್ರೆ ಜನರಿಗೆ ಸಕಾರಾತ್ಮಕ ಒಂದು ಬೆಳವಣಿಗೆ ಆಗುತ್ತೆ ಅಂತ ನನ್ನ ಅನಿಸಿಕೆ.
ಪ್ರದೀಪ್, ಈಗ ಈ ಸೇತುವೆ ನಿರ್ಮಾಣದಿಂದ ಸುತ್ತಮುತ್ತಲು ಎಷ್ಟು ಗ್ರಾಮಗಳಿಗೆ, ಆ ಗ್ರಾಮಗಳ ಹೆಸರು ಹೇಳ್ಬೋದು, ಎಷ್ಟು ಗ್ರಾಮಗಳಿಗೆ ಅನುಕೂಲ ಆಗುತ್ತೆ,
ಗ್ರಾಮ ಅನ್ನೋದಕ್ಕಿಂತ SS ಬೋಗು, ತುಮ್ರಿ ಗ್ರಾಮ ಪಂಚಾಯತಿ, ಚನ್ಗೊಂಡ, ಹಾಗೆ ಬಾರಂಗಿ, ಕುದ್ರೂರು, ಟೋಟಲಿ ಪಂಚಾಯತಿ ಅನ್ನೋದಕ್ಕಿಂತನೂ ಒಂದು ಹೊಸ ಏನ್ ಹೇಳ್ತಾರೆ ಅಂದ್ರೆ ಅದಕ್ಕೆ ಹೊಸ ಒಂದು ಹುರುಪು ತಂದಂಗೆ ಆಗುತ್ತೆ ದ್ವೀಪವಾಸಿಗಳಿಗೆ.
ಎಷ್ಟು ಸಾವಿರ ಜನಗಳಿಗೆ?
ಕನಿಷ್ಠ ಒಂದು 25,000 ಅಂದಾಜು ಒಂದು 25,000 ಜನಗಳಿಗೆ ಒಂದು ಹೊಸ ಜೀವನವನ್ನು ಕಲ್ಪಿಸಿಕೊಡುವಲ್ಲಿ ಯಶಸ್ವಿಯಾಗಿದೆ ಸೇತುವೆ. ಅದರಲ್ಲೇನು ಎರಡು ಮಾತಿಲ್ಲ.
ಈಗ ಏನ್ ಕೇಳಿದ್ರೆ ಎಷ್ಟನೇ ಡೇಟ್ ಅನ್ನ ಫಿಕ್ಸ್ ಆಗಿದೆ ಅಂತ ಹೇಳ್ತಿದ್ದಾರೆ. ಆದ್ರೆ ಆ ಉದ್ಘಾಟನೆಯನ್ನ ಸರ್ಕಾರ ಮಾಡುತ್ತೆ, ಇದು ಆವತ್ತಿನ ಈ ಪರಿಸರದಲ್ಲಿ ಮನೆ ಮನೆಗಳಲ್ಲಿ ಹಬ್ಬ ರೀತಿಯ ಆಲೋಚನೆಗಳು ಏನಾದ್ರು ಇದಾವ
ಅದಕ್ಕೆ ಇದುವರೆಗೂ ಕೂಡ ಯಾವ್ದು ಇಲ್ಲ ಆತರ. ಅಂದ್ರೆ ಈಗ ಆಚರಿಸ್ತಾ ಇದ್ದಾರೆ ಆಲ್ರೆಡಿ. ಏನಾಗಿದೆ, ಜುಲೈ 14 ಅಂತ ಒಂದು ತಾತ್ಕಾಲಿಕ ಮಾಹಿತಿಯನ್ನು ಬಿಟ್ಟಿದ್ದಾರೆ. ಈಗ ಆಲ್ರೆಡಿ ಆ ಘೋಷಣೆ ಆದಂತ ಸಂದರ್ಭದಿಂದ ಮನೆ ಮನೆಗಳಲ್ಲಿ ಹಬ್ಬದ ವಾತಾವರಣ ಅವ್ರವ್ರ ಪಡೆಗೆ ನಡ್ಸ್ಕೊಂಡ್ ಬರ್ತಾ ಇದ್ದಾರೆ.
ಸರ್?
ಸರ್ ನಮಸ್ಕಾರ, ನಾವು ಪ್ರವಾಸಿಗರು ದಾವಣಗೆರೆಯಿಂದ ಬಂದಿದ್ದೀವಿ. ನಾವು ಯಾವಾಗಲೂ ದೇವಸ್ಥಾನಕ್ಕೆ ಲಾಂಚ್ ಮುಖಾಂತರನೇ ಹೋಗ್ತಿದ್ವಿ. ಈಗ ಬ್ರಿಡ್ಜ್ ಆಗಿದೆ, ಬ್ರಿಡ್ಜ್ ನೋಡಿ ತುಂಬ ಖುಷಿ ಪಟ್ವಿ. ಕೆಲವರು ಸ್ಥಳೀಯರ ಮಾಹಿತಿ ಪ್ರಕಾರ ಒಂದು 400-450 ಕೋಟಿ ರೂಪಾಯಿಗೆ ಆಜು ಬಾಜು ಅಮೌಂಟಲ್ಲಿ ಬ್ರಿಡ್ಜ್ ಆಗಿದೆ ಅಂದರು. ಮಾರ್ವಲೆಸ್ ಆಫ್ ಇಂಜಿನಿಯರಿಂಗ್ ವರ್ಕ್ ಆಗಿದೆ. ನೋಡಿ, ಈಗ ಈ ಕಡೆ ಭಾಗದ ಜನಗಳಿಗೆ ತುಮ್ರಿ ಬ್ಯಾಕ್ವರ್ಡು ಸಿಗಂದೂರು ದೇವಸ್ಥಾನಕ್ಕೆ ಬರೋರಿಗೆ ಬಹಳ ಅನುಕೂಲ ಆಯ್ತು. ಸಾಗರ ಲಾಂಚ್ ಇಲ್ದಾಗೂ ಸಮೇತಾಗಿ 24 ಅವರ್ಸ್ ಯಾವಾಗಾರ ಅಡ್ಡಾಡ್ಬೋದಾಗಿತ್ತು. ತುಂಬ ಖುಷಿ ಆಯಿತು. ಕೆಲಸ ತುಂಬ ಚೆನ್ನಾಗಿದೆ. ರಾಜಕಾರಣಿಗಳಿಗೆ ಧನ್ಯವಾದಗಳು. ಇದೊಂದು ಬಹಳ ಚೆನ್ನಾಗಿ ಒಳ್ಳೆ ಕೆಲಸವನ್ನು ಮಾಡಿಕೊಟ್ಟಿದ್ದಕ್ಕೋಸ್ಕರ.
ನೀವು ಎಷ್ಟು ವರ್ಷದಿಂದ ಈ ಕಡೆ ಬರ್ತೀವಿ?
ಸರ್, ನಾವು ಆಲ್ಮೋಸ್ಟ್ ಆಲ್ ಒಂದು 10-12 ವರ್ಷದಿಂದ ಈ ದೇವಸ್ಥಾನಕ್ಕೆ ಬರ್ತಾ ಇದ್ದೀವಿ ಸರ್.
ಆವಾಗ 10-12 ವರ್ಷ ಸೇತುವೆ ಆಗುತ್ತೆ ಅಂತ ಕನ್ಸೇನು?
ಇಲ್ಲ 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 ಇರಲಿಲ್ಲ. ಬಟ್ ಆಗುತ್ತೆ ಆಗುತ್ತೆ ಅಂತ ಪೇಪರ್ಗಳಲ್ಲೆಲ್ಲ ಓದ್ತಿದ್ವಿ. ಸ್ವಲ್ಪ ಕೆಲಸಗಳನ್ನ ನೋಡ್ತಾ ಇದ್ವಿ. ಆಮೇಲೆ ಆ ಕಡೆ ಹಸಿರು ಮುಖಿ ಲಾಂಚ್ ಹತ್ರನೂ ಒಂದು ಬ್ರಿಡ್ಜ್ ನೋಡ್ತಾ ಇದ್ವಿ. ಬಟ್ ಇದು ಜಲ್ದಿ ಕಂಪ್ಲೀಟ್ ಆಗಿದೆ, ಚೆನ್ನಾಗಿ ಮಾಡಿದ್ದಾರೆ sir.
Thank you, thank you, thank you. ಸ್ನೇಹಿತರೆ, ಈಗಾಗಲೇ ನೋಡಿದ್ರೆ ಪ್ರವಾಸಿಗರಿಂದ ಹಿಡಿದು ಲೋಕ, ಈಗಾಗಲೇ ಪ್ರದೀಪ್ ಅವರು ಹೇಳಿದಾಗೆ ಈ ಭಾಗದ 20-25 ಸಾವಿರ ಜನಕ್ಕೆ ಅನುಕೂಲ ಆಗ್ತಕ್ಕಂಥ ನಿಟ್ಟಿನಲ್ಲಿ ಯಾರು ಕೂಡ ಕನಸನ್ನು ಕಂಡಿದ್ರು ಕೂಡ ಇಷ್ಟು ಬೇಗನೆ ಈ ಸೇತುವೆ ನಿರ್ಮಾಣ ಆಗ್ತದೆ ಅಂತಕ್ಕಂಥದ್ದು ಬಹುತೇಕ ಜನರಿಗೆ ಗೊತ್ತಿರಲಿಲ್ಲ. ಒಂದ್ ರೀತಿಯಲ್ಲಿ ಸಮಾರೋಪದಲ್ಲಿ ಕೆಲಸ ಆಗಿರ್ತಕ್ಕಂಥದ್ದು. ಈಗಾಗಲೇ ಪ್ರದೀಪ್ ಅವರು ಹೇಳಿದ್ರು, ಏನೋ ನಮಗೆ ಖುಷಿಯಾಗಿದೆ, ತದನಂತರ ಇದು ಜವಾಬ್ದಾರಿಗಳು ಕೂಡ ಸಾಕಷ್ಟಿದೆ ಅಂತಕ್ಕಂಥ ಮಾಹಿತಿಯನ್ನು ಹೇಳಿದ್ರು. ನಮ್ ಜೊತೆಗೆ ಶಶಿ ಅವರು ಇದ್ದಾರೆ. ಶಶಿ ಅವರು ಹೇಳಿ, ಈ ಸೇತುವೆ ಬಗ್ಗೆ ಏನ್ ಅನಿಸ್ತಾ ಇದೆ?
ಸೇತುವೆ ಬಗ್ಗೆ ನಾನು ಸುಮಾರು ಒಂದು 4-5 ವರ್ಷಗಳಿಂದ ಈ ಕಡೆ ದೇವಸ್ಥಾನಕ್ಕೆ ಬರ್ತೇನೆ. ಈ ಸಿಗಂದೂರು ಚೌಡಮ್ಮನವ್ರನ್ನ ನಂಬಿದಂಥ ಭಕ್ತಾದಿಗಳು ಸುಮಾರು ನೂರಾರು ಸಾವಿರಾರು ಜನ ಇದ್ದಾರೆ. ಅವರಿಗೆ ಸಾಗರದಿಂದ ಇರ್ಬೋದು, ಹೊಸನೆಯಿಂದ ಬರ್ಬೋದು, ಲಿಂಕ್ ಇರಲಿಲ್ಲ. ಇದೊಂದು ಅದ್ಭುತವಾಗಿ ಸೇತುವೆ ಒಂದು ನಿರ್ಮಾಣ ಆಗಿದೆ. ಇದಕ್ಕೆ ನಮ್ಮ ಸಂಸದರಾದ ರಾಘವೇಂದ್ರ ಅವರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಈ ಒಂದು ಸೇತುವೆಗೆ ಒಂದು ಅಂದಾಜು 420ರಿಂದ 450 ಕೋಟಿಯನ್ನು ಮಂಜೂರು ಮಾಡಿಸಿದಂತಹ ಸನ್ಮಾನ್ಯ ನಿತಿನ್ ಗಡ್ಕರಿ ಅವರಿಗೂ ಹಾಗೂ ಕೇಂದ್ರ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಓಕೆ, ಹೇಗೆ ಸೇತುವೆ ನೋಡಿ ಏನಿಸ್ತಿದೆ?
ತುಂಬ ತುಂಬ ಖುಷಿಯಾಗಿದೆ. ಸುಮಾರು ವರ್ಷಗಳ ನನಸನ್ನ ಈ ನಮ್ಮೊಂದು ಕೇಂದ್ರ ಸರ್ಕಾರ ಈಡೇರಿಸಿ ಅನ್ನೋ ಒಂದು ಹೆಮ್ಮೆ ಇದೆ.
ಶ್ರೀಧರ್ ಅವರು ಹೇಳಿ.
ಸ್ನೇಹಿತರೆ, ಈಗಾಗಲೇ ಹೇಳಿದ ಶಿಷ್ಯರು ಎಲ್ಲರಿಗೂ ಕೂಡ ಖುಷಿಯಾಗಿದೆ. ಇವತ್ತಿನ ಸೇತುವೆ ಇನ್ನು ಇನಾಗ್ರೇಷನ್ ಆಗಿಲ್ಲ. ಈಗಾಗಲೇ ನಮಗೆ ನೋಡಿದಾಗೆ ಸಾಕಷ್ಟು ಸಂಖ್ಯೆಯಲ್ಲಿ ಸಿಗಂದೂರಿಗೆ ನೋಡಕ್ಕೆ ದೇವಿ ದರ್ಶನವನ್ನು ಮಾಡಬೇಕು ಅಂತ ಏನು ಬರ್ತಿದ್ದಾರೆ. ಅದೇ ರೀತಿಯಲ್ಲಿ ಸೇತುವೆಯನ್ನು ನೋಡಬೇಕು ಅಂತ ನಿಟ್ಟಿನಲ್ಲೂ ಕೂಡ ಜನಗಳು ಆಗಮಿಸ್ತಿದ್ದಾರೆ. ಅಲ್ಲಿ ಅಷ್ಟೊಂದು ಅದ್ಭುತವಾಗಿದೆ. ಹಿಂದಿನ ಲಾಂಚ್ ಇದೆ, ಲಾಂಚ್ ಈಗಾಗಲೇ ಹೋಗ್ತದೆ, ಅದನ್ನು ಕೂಡ ನಾವು ನೋಡ್ಬೋದು. ನಮ್ಮ ಜೊತೆಗೆ ಇಲ್ಲಿಯ ಗ್ರಾಮಸ್ಥರಾಗಿರ್ತಕ್ಕಂಥ ನಿಮ್ಮ ಹೆಸರು ಸುಬ್ರಹ್ಮಣ್ಯ ಅವರು ಕೂಡ ಇದ್ದಾರೆ. ಇಲ್ಲೇ ಇದೇ ಇಲ್ಲಿ ಅವರ ಏನು ಗಾಡಿ ನಮ್ದು.
ಹೌದು ಸರ್, ನಾನು ಇವಾಗ ಒಂದು 2 ವರ್ಷದಿಂದ ಇಲ್ಲಿ ಗಾಡಿ ಓಡಿಸ್ತಾ ಇದ್ದೀನಿ. ನಮ್ಮದು ಇಲ್ಲೇ ಇಲ್ಲಿಂದ ಒಂದು 9 ಕಿಲೋಮೀಟರ್ ತುಮ್ರಿ ಅಂತೇಳಿ ನಮ್ಮ ಮನೆ. ನಮಗೆ ಸ್ಟಾರ್ಟಿಂಗ್ ಈ ಸೇತುವೆ ಸುದ್ದಿ ಹೇಳಿದಾಗ ಇದು ನಮ್ಮದು ಬರೀ ಕನಸಾಗೆ ಉಳಿಯುತ್ತೆ ಅಂತ ತೀರ್ಮಾನ ಮಾಡಿದ್ವಿ ಆಗಿತ್ತು. ಆದರೆ ಮಾನ್ಯ ನಮ್ಮ ಯಡಿಯೂರಪ್ಪನವರು ಹಾಗೆ ನಿತಿನ್ ಗಡ್ಕರಿ ಸರ್ ಅವರು ಎಲ್ಲರ ಒಂದು ಆಶೀರ್ವಾದದಿಂದ ನಮ್ಮ ಸೇತುವೆ ಒಂದು ಆಗಿದೆ ನಮಗೆ. ಇದು ಎಷ್ಟರ ಮಟ್ಟಿಗೆ ಅನುಕೂಲ ಅಂತ ಹೇಳಿದ್ರೆ ಇದು ಹೇಳಲಿಕ್ಕೆ ಆಗಲ್ಲ, ನಮ್ಮ ಭಾಗದ ಜನಗಳಿಗೆ ಹೇಳಲಿಕ್ಕೆ ಆಗಲ್ಲ ಇದು ಎಷ್ಟರ ಮಟ್ಟಿಗೆ ಅನುಕೂಲ ಅಂತ ಹೇಳಿದ್ರೆ. ಒಂದು ಹೆರಿಗೆ ಪೇಷಂಟ್ ಆಗಿರ್ಬೋದು ಅಥವಾ ಒಂದು ಎಮರ್ಜೆನ್ಸಿ ಆಕ್ಸಿಡೆಂಟ್ ಆಗಿರ್ಬೋದು, ಏನೇ ಒಂದಾದರೂ ಪ್ರತಿಯೊಂದಕ್ಕೂ ನಾವು ಕುಂದಾಪುರ ಅನ್ನೋ ಒಂದು ಸಿಟಿ ಹೋಗ್ಬೇಕಾಗಿರುತ್ತೆ. ಯಾಕಂದ್ರೆ 6 ಗಂಟೆಗೆ ಲಾಂಚ್ ಕ್ಲೋಸ್ ಆಗುತ್ತೆ. ಲಾಂಚ್ ಬಂದಾದ್ರ ಮೇಲೆ ನಮ್ಗೆ ಬೇರೆ ಪರ್ಯಾಯ ವ್ಯವಸ್ಥೆನೇ ಇರಲಿಲ್ಲ. ಏನೇ ಇದ್ರೂ ಕುಂದಾಪುರನೇ ಹೋಗ್ಬೇಕು ನಾವು. ಅದಾದ್ರ ಮೇಲೆ ನಮ್ಮ ಈ ಸೇತುವೆ ಒಂದು ಆಗಿರೋದು ಎಷ್ಟೋ ಜನರಿಗೆ ಏನು ಈ ಬತ್ತೋದ ಬಾವಿಲಿ ನೀರು ಬರುತ್ತೆ ಅಂತಾರಲ್ಲ, ಹಾಗಾಗಿದೆ. ತುಂಬ ಖುಷಿಯಾಗಿದೆ. ನಾನೊಬ್ಬ BJP ಕಾರ್ಯಕರ್ತ ಅಂತ ಹೇಳೋಕ್ಕಿಂತ ಹೆಚ್ಚಾಗಿ ನಮ್ಮ ಯಡಿಯೂರಪ್ಪನವರ ಒಂದು ಇದರಿಂದ ಇದೊಂದು ಸೇತುವೆ ಆಗಿದೆ. ತುಂಬ ಖುಷಿ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಇದರದೊಂದು ಅನುಕೂಲ ಸಿಕ್ಕೇ ಸಿಗುತ್ತೆ ಅನ್ನೋದೊಂದು ಭಾರಿ ಇದಿದೆ ಸರ್.
ಸ್ನೇಹಿತರೆ, ಈಗಾಗಲೇ ಹೇಳಿದ್ರು ಗ್ರಾಮಸ್ಥರು ಕೂಡ ಭಾರಿ ಖುಷಿಯಾಗಿರ್ತಕ್ಕಂಥ, ಖಂಡಿತ ಇಂಥ ಒಂದು ಅದ್ಭುತ ಸೇತುವೆ ನೋಡಿದಾಗ ತುಂಬಾನೇ ಖುಷಿ ಆಗುತ್ತೆ ನಮಗೆ. ದೀಪ ಅಂತ ಹೇಳಿದ ಕೂಡಲೇ ಇಲ್ಲಿ ನಮಗೆ ಪ್ರಥಮವಾಗಿ ಹೆಸರು ನೆನಪು ಬರ್ತಕ್ಕಂಥ ನಮ್ಮ GT Satyanarayana Facebook ಅಥವಾ ಸಾಮಾಜಿಕ ಜಾಲತಾಣ ನೋಡಿದ್ರೆ ಪ್ರತಿನಿತ್ಯ ಬೆಳಗ್ಗೆ ಇದ್ರ ಮಾಹಿತಿಯನ್ನು ರವಾನೆ ಮಾಡ್ತಕ್ಕಂಥ ಕೆಲಸವನ್ನ ಸತ್ಯನಾರಾಯಣ ಸರ್ ಅವರು ಕೂಡ ಮಾಡ್ತಿದ್ದಾರೆ. ನಮ್ಮ ಜೊತೆಗೆ ಪ್ರದೀಪ್ ಈಗಾಗಲೇ ಹೇಳಿದೆ, ಇವರು ಕೂಡ ಪತ್ರಕರ್ತರಾಗಿ ಇಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು. ಈ ಸೇತುವೆ ಬಗ್ಗೆ ಅಂಕಿಅಂಶವನ್ನು ಹೇಳೋದಾದ್ರೆ ಪ್ರದೀಪ್.
ಅಂಕಿಅಂಶ ಅಂತಂದ್ರೆ ಸುಮಾರು 423 ಕೋಟಿ ವೆಚ್ಚದಲ್ಲಿ ಈ ಕಾಮಗಾರಿ ನಡೀತಾ ಇದೆ. ಟೋಟಲಿ ಹೇಳ್ಬೇಕಂದ್ರೆ 2.75 ಕಿಲೋಮೀಟರ್ ಟೋಟಲ್ ಸೇತುವೆ, 2.75 ಕಿಲೋಮೀಟರ್ ಸೇತುವೆನ 423 ಕೋಟಿ ವೆಚ್ಚದಲ್ಲಿ ನಡೀತಾ ಇದೆ.
ಪತ್ರಕರ್ತ ಸ್ನೇಹಿತ ನಾರವಿಕ್ ಅವರು ಕೂಡ ಇದ್ದಾರೆ. ಹೇಳಿ, ಸೇತುವೆ ಬಂದಿದ್ದೀರಿ?
ನನಗಂತೂ ತುಂಬಾ ಖುಷಿಯಾಗಿದೆ. ನಾನು ಇದು ಸ್ಟಾರ್ಟಿಂಗ್ ಅಲ್ಲಿ ಇದು ಶಂಕುಸ್ಥಾಪನೆ ಆದಾಗ ಒಂದು ಎಲ್ಲ ಆಗತ್ತೆ, ಇದೆಲ್ಲ ಇನ್ನು 10 ವರ್ಷ ಬೇಕೇನ ಅಂತ ಯೋಚನೆ ಆಗಿತ್ತು. ಆದ್ರೆ ಮೊನ್ನೆ ಗುಡ್ ಮಾರ್ನಿಂಗ್ ಕನ್ನಡ ನೋಡಿದೆ, ಮತ್ತು ನಮ್ಮ ಸುಕುಮಾರ್ ಅವರು ಯಾವ್ದೋ ಪೋಸ್ಟ್ ಮಾಡಿದ್ರು ನೋಡಿದೆ. ಅರೆ ಅಂತ ಆಶ್ಚರ್ಯ ಆಯ್ತಾರೆ, ಏನೋ ನಮ್ಮಿಲ್ಲ ಕೈಗೆಟಕ್ ಬಿಡ್ತಲ್ಲ, ನಾವೆಲ್ಲ ಕೈಗೆಟಕದ ದ್ರಾಕ್ಷಿ ಅಂತಲೇ ತಿಳ್ಕೊಂಡಿದ್ವಿ. ಎಡಕಿದೆ, ದ್ರಾಕ್ಷಿ ಸಿಹಿ ಇರ್ಲಿ, ಮತ್ತೆ ಈ ಬಾಳಿನ ಜನಗಳಿಗೆಲ್ಲ ಸಮೃದ್ಧಿ, ಸುಖ ಸಮೃದ್ಧಿ ಸಿಗ್ಲಿ ಇದರಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಇನ್ನೊಂದು, ಆದಷ್ಟು ಬೇಗ ಉದ್ಘಾಟನೆ ಆಗ್ಬೇಕಿದ್ದು.
ಓಕೆ.
ಓಕೆ.